Hi hello ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋಕ್ಕೆ ಯಾವುದೇ ರೀತಿಯಾದಂಥ ಇಂಟ್ರೋ ಇಂಟ್ರೋ ಏನೂ ಕೊಟ್ಟಿಲ್ಲ, ಆ್ಯಕ್ಚುಲಿ ಮರ್ತುಬಿಟ್ಟೆ ಇಂಟ್ರೋ ಕೊಡೋಷ್ಟರಲ್ಲಿ. ಆ್ಯಂಡ್ ಇದು ಬಂದು Pallavi BIRTHDAY ಸೆಲೆಬ್ರೇಷನನ್ನು ಬಿರಿಯಾನಿ ಪ್ರಿಪ್ರೇಷನ್ ವಿಡಿಯೋ ಆಗಿರುತ್ತೆ. ಖಂಡಿತ ನಿಮಗೆ ಈ ವಿಡಿಯೋ ಒಂದು ಎಂಟರ್ಟೈನಿಂಗ್ ಆಗಿ ಆ್ಯಂಡ್ ತುಂಬಾ ಜಾಲಿಯಾಗಿದೆ. ಈ ವಿಡಿಯೋ ನನಗೆ ತುಂಬ ಇಷ್ಟ ಆಯಿತು. ಒಂದ್ಸತಿ ಪೂರ್ತಿ ವಿಡಿಯೋನ ಚೆಕ್ ಮಾಡಿ.
ಸೊ ಗೈಸ್, ಇವತ್ತು ನಮ್ಮ Pallavi BIRTHDAY ಇರೋದ್ರಿಂದ ಅವ್ರ ಮನೇಲಿ ಸ್ಪೆಷಲ್ ಬಿರಿಯಾನಿ, ಸ್ಪೆಷಲ್ ಭಟ್ರು ನಾನೇ. ಬಿರಿಯಾನಿ ಇದು ಆಲ್ರೆಡಿ ನಾನು ರೆಸಿಪಿ ತೋರಿಸಿದ್ದೀನಿ. ಆ ರೆಸಿಪಿ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕೊಟ್ಟಿರ್ತೀನಿ, ಸೊ that ನೀವು ಚೆಕ್ ಮಾಡಿ, ಓಕೆನಾ? ಸಕ್ಕತ್ತಾಗಿರುತ್ತೆ. ಸ್ವಲ್ಪ ಚೇಂಜಸ್ ಮಾಡ್ಬೋದೇನೋ ಅಷ್ಟೇ ಇದರಲ್ಲಿ. ಅದು ಬಿಟ್ಟರೆ ಇನ್ನೆಲ್ಲ ರೆಸಿಪಿ ಎಲ್ಲ ಸೇಮೇನೆ. ಕುಕ್ಕಿಂಗ್ ಪ್ರಾಸೆಸ್ ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇನೆ. ಹೆಂಗೆ ಮಾಡಿದ್ರು ಒಂದೇ. ಎಲ್ಲರೂ ನಾನು ಮಾಡ್ದಂಗೆ ನಿಮಗೆ ಬರಲ್ಲ, ನೀನು ಮಾ ನೀವು ಮಾಡ್ದಂಗೆ ನನಗೆ ಬರಲ್ಲ. ಸೇಮ್ ರೆಸಿಪಿ ಮಾಡಿದ್ರು ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು ನಮ್ಮ ಅತ್ತೆ. ಆದರೆ ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಕೈ ರುಚಿ ಅಂತ ಹೇಳ್ತಾರಲ್ಲ, ಹಾಗೆ ಕೈಯಲ್ಲಿ ರುಚಿ ಇರುತ್ತೆ. ಇದು ಗೋಲ್ಡನ್ ಬ್ರೌನ್ ಆಗೋ ತನಕ ನಾನು ಡೀಟೇಲ್ಡ್ ಆಗಿ ತೋರಿಸಲ್ಲ, ಜಸ್ಟ್ ರ್ಯಾಂಡಮ್ ಆಗಿ ತೋರಿಸ್ತೀನಿ ನಾನು ನಿಮಗೆ. ಅರ್ಧ ಹಾಕು, ಅರ್ಧ ಹಾಕು ನೋಡೋಣ. ನೋಡಿದ್ರ ಗೈಸ್, ಹಿಂಗೆ ತೋಟ ಮಾಡೋದು, ಹಿಂಗೆ ಫ್ಯಾಮಿಲಿನೇ ಕೋಆಪ್ರೇಟ್ ಮಾಡುತ್ತೆ. ಹೆಂಗ್ ಬಂದಿರುತ್ತೆ ಜೋಳ ಅಂತ ಅಂದ್ಬಿಟ್ಟು ಚೆಕ್ ಮಾಡೋಕ್ಕೆ ತಂದಿದ್ದಾರೆ. ಸಖತ್ತಾಗಿ ಬಂದೈತೆ. ಆದ್ರೆ ನೋಡು ಎಷ್ಟು ಚೆನ್ನಾಗೈತೆ.
ಅದಕ್ಕೆ ಅದನ್ನ ಗೋಲ್ಡನ್ ಕಾರ್ನ್ ಅನ್ನೋದು.
ನೋಡಿದ್ರಾ ಅವ್ರ ತಂದೆ ಬೆಳೆದಿರೋದ್ರಲ್ಲಿ ಏನು ಪ್ರೌಡ್ ಫೀಲಿಂಗು. ಹಂಗೆ ಹತ್ರ ಈ ಕಡೆ ಒಂದು ಫೋಟೋ ತೆಗಿತೀನಿ. ಫ್ಯಾಮಿಲಿನೇ ಸಪೋರ್ಟ್ ಇದಕ್ಕೆ. ಆದರೆ ಸಖತ್ತಾಗಿ ಬಂದೈತೆ. ಆದ್ರೆ ಅಲ್ಲ ಜೋಳ ಮಾತ್ರ ಒಂದೊಂದು. ಏ ನನ್ನ ಬಿರಿಯಾನಿ ಏನಾಯ್ತು ನೋಡೋಣ ಇರು.
ದಪ್ಪ
ಎಲ್ ಇವಾಗ ಮಾಡ್ತಾ ಇದ್ನಾ? ಹ್ಮ್
ಹ್ಞೂ, ಚೌಟ್ರಿಗೆಲ್ಲ ಬಂದ್ಬಿಡ್ತು. ಬಿರಿಯಾನಿ ಪ್ರಾಸೆಸ್ಸಲ್ಲಿ ಸ್ವಲ್ಪ ಪೇಷನ್ಸ್ ಇರಬೇಕು, ಆಗ ಸಖತ್ತಾಗಿ ಬರುತ್ತೆ ಬಿರಿಯಾನಿ ಆಲ್ ಓವರ್.
ಇವತ್ತಿನ ಈ ವಿಡಿಯೋದಲ್ಲಿ Agaro electric spin scrubber, ಇದು ರಾಯಲ್ ಮಾಡೆಲ್ ಆಗಿರುತ್ತೆ. ಇದನ್ನ ನಾವು ತುಂಬಾ ತರ ಬಳಸ್ಬೋದು. ಕಾರಲ್ಲಿ ಮತ್ತೆ ವಾಶ್ರೂಮ್ಸ್ ಅಲ್ಲಿ, ಕಿಚನ್ ಅಲ್ಲಿ, ಬಾತ್ ಟಬ್ಗೆ ಎಲ್ಲಾ ತರನು ಇದನ್ನ ಯೂಸ್ ಮಾಡಿ. ಇದರಲ್ಲಿ ನಮಗೆ ಸುಮಾರು ಅಟ್ಯಾಚ್ಮೆಂಟ್ಸ್ ಕೊಟ್ಟಿದ್ದಾರೆ. ಒಂದು ಸ್ಪಾಂಜ್ ಮತ್ತೆ ಕ್ಲಾತ್ ಮತ್ತೆ ಸ್ಕ್ರಬ್ಬರ್ ರೀತಿಯಲ್ಲಿ ಮತ್ತೆ ಉಲ್ ಅಟ್ಯಾಚ್ಮೆಂಟು. ಇದನ್ನ ತರ ತರವಾಗಿ ನಾವು ಬಳಸ್ಕೋಬಹುದು. ಇಲ್ಲಿ ಒಂದು ದೊಡ್ಡ ಬ್ರಷ್ ಅಟ್ಯಾಚ್ಮೆಂಟು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಕಾರ್ನರ್ ಮತ್ತೆ ಪುಟಾಣಿ ಬ್ರಷನ್ನ ಕೊಟ್ಟಿದ್ದಾರೆ. ಇದನ್ನ ಹೇಗೆ ಯೂಸ್ ಮಾಡೋದು ಅಂತ ಒಂದೊಂದಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನಿಮಗೆ. ಒಂದು ಯು ಎಸ್ ಬಿ ಕೇಬಲ್ ಕೂಡ ಕೊಟ್ಟಿರ್ತಾರೆ ಚಾರ್ಜ್ ಮಾಡ್ಕೊಳ್ಳೋಕ್ಕೆ. ಇದು ನಮಗೆ ಹೋಲ್ಡರು.
ನಾವು ಗೋಡೆಗೆ ಸ್ಟಿಕ್ ಮಾಡಿಬಿಟ್ಟು ನಾವು ಇದನ್ನ ಸ್ಟ್ಯಾಂಡ್ ರೀತಿಯಾಗಿ ಬಳಸ್ಕೋಬಹುದು. ಇದು ಎಲೆಕ್ಟ್ರಿಕ್ ಸ್ಕ್ರಬ್ಬರ್ನ ಮೇನ್ ಯೂನಿಟ್ ಆಗಿರುತ್ತೆ. ಇದರಿಂದನೇ ನಮ್ಗೆ ಎಲ್ಲ ಕೆಲಸಗಳು ಕೂಡ ನಡೆಯೋದು. ಜೊತೆಗೆ ನಮಗೆ ಒಂದು ಮಾಪ್ ಸ್ಟಿಕ್ ತರ ಕೊಟ್ಟಿರ್ತಾರೆ. ಇದು ಎಕ್ಸ್ಟೆಂಡ್ ಮಾಡ್ಕೊಳ್ಳೋಕೆ ನಾವು ಈ ಸ್ಟಿಕ್ಕನ್ನು ಬಳಸ್ಕೋಬಹುದು. ಲೆಂತ್ ಬೇಕು ಅಂತಂದ್ರೆ ನಾವು ಈ ಸ್ಟಿಕ್ಕನ್ನು ಬಳಸ್ಕೋಬಹುದು. ಜೊತೆಗೆ ಒಂದು ವಾರಂಟಿ ಕಾರ್ಡನ್ನು ಕೂಡ ಕೊಟ್ಟಿರ್ತಾರೆ, ಸೊ that warranty ಇರುತ್ತೆ. ಆ್ಯಂಡ್ ಒಂದು ಮ್ಯಾನ್ಯುವಲ್ ಕೊಟ್ಟಿರ್ತಾರೆ, ನಾವು ಇದ್ರ ಪ್ರಕಾರ ಮಾಡ್ಕೊಂಡು ಹೋಗ್ಬೋದು. ಅರ್ಥ ಆಗಿಲ್ಲ ಅಂತಂದ್ರೆ ನಮಗೆ ಯಾವುದೇ ರೀತಿಯಾದಂಥ ಹೆಲ್ಪ್ ಬೇಕು ಅಂತಂದ್ರೆ ಖಂಡಿತ ನಾವು ಇದರಲ್ಲಿ ನೋಡಿದ್ರೆ ಸಾಕು, ನೀಟಾಗಿ ಗೊತ್ತಾಗ್ಬಿಡತ್ತೆ. ಇದು ಬಂದು ಚಾರ್ಜಿಂಗ್ ಯೂನಿಟ್. ಚಾರ್ಜನ್ನ ಮಾಡ್ಕೋಬಹುದು. ಮ್ಯಾಕ್ಸಿಮಮ್ ನೈಂಟಿ ಮಿನಿಟ್ಸ್ ನಿಮಗೆ ಈ ಒಂದ್ಸತಿ ಫುಲ್ ಚಾರ್ಜ್ ಮಾಡಿದ್ರೆ ಇದು ಲಾಂಗ್ ಲಾಸ್ಟ್ ಆಗುತ್ತೆ. ಆ್ಯಂಡ್ ಈ ಗ್ರೀನ್ ಕಲರ್ ಬಂದು ನಮಗೆ ಬ್ಯಾಟ್ರಿ ಇಂಡಿಕೇಟರ್ ಆಗಿರುತ್ತೆ, ಎಷ್ಟು ಚಾರ್ಜ್ ಖಾಲಿ ಆಗಿದೆ, ಎಷ್ಟಿದೆ ಅಂತ ಅಂದ್ಬಿಟ್ಟು ತೋರಿಸುತ್ತೆ. ಇದರಲ್ಲಿ ಟೂ ಲೆವೆಲ್ ಸ್ಪೀಡ್ಸ್ ಇದೆ, ಒಂದು three hundred R P M ಮತ್ತು four hundred R P M. ನಮಗೆ ಯಾವ್ದು ಬೇಕೋ ಅದನ್ನು ಸೆಟ್ ಮಾಡಿಕೊಂಡು ನಾವು ಇದರಲ್ಲಿ ವರ್ಕ್ ಮಾಡ್ಬೋದು. ತುಂಬಾ ಈಸಿಯಾಗಿ ಇದರಲ್ಲಿ ಕೆಲಸ ಆಗುತ್ತೆ. ಮೇನ್ ಯೂನಿಟ್ಗೆ ನಾವು ಈ ನಾಬ್ಸ್ನ ನಾವು ನಮಗೆ ಯಾವ್ದು ಬೇಕೋ, ನಾವು ಯಾವ ಕೆಲಸ ಮಾಡಬೇಕು ಅಂತಿದ್ರೋ ಆ ರೀತಿ ನಾವು ಇದನ್ನ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಫಸ್ಟ್ ಬಂದ್ಬಿಟ್ಟು ಇಲ್ಲಿ ಸ್ಕ್ರಬ್ಬರ್ನ ಹಾಕೋತಾ ಇದ್ದೀನಿ. ಏನಕ್ಕೆ ಅಂತಂದರೆ ಆ ಬೆಡ್ಸ್ ಆಗಿರ್ಬೋದು ಅಥವಾ ಸೋಫಾಸ್ ಆಗಿರ್ಬೋದು, ಡೈನಿಂಗ್ ಟೇಬಲ್ ಚೇರ್ಸ್ ಆಗಿರ್ಬೋದು, ಈ ರೀತಿ ಸಾಫ್ಟ್ ಮೆಟೀರಿಯಲ್ಸ್ ಡಸ್ಟನ್ನೆಲ್ಲ ತಗೊಳಕ್ಕೆ ಇದು ತುಂಬಾನೇ ಹೆಲ್ಪ್ ಮಾಡುತ್ತೆ. ನೀವು ಇದನ್ನ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕೂಡ ಬಳಸ್ಕೋಬಹುದು. ನೆಕ್ಸ್ಟ್ ಬಂದು ನಾನಿಲ್ಲಿ ಸ್ಪಾಂಜನ್ನ ಬಳಸ್ತಾ ಇದ್ದೀನಿ. ಈ ರೀತಿ ಗ್ಲಾಸ್ ಏರಿಯಾಸ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಕಾರ್ ಗ್ಲಾಸ್ ಆಗಿರ್ಬೋದು, ಈ ರೀತಿ ಎಲ್ಲ ಒರ್ಸೋಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಇದು ಬೇಗ ಕ್ವಿಕ್ ಆಗಿ ನಮ್ಮ ಕೆಲಸನ ಮುಗಿಸುತ್ತೆ. ಜೊತೆಗೆ ಆ್ಯಂಡ್ ಸ್ಟ್ರೆಸ್ ಫ್ರೀ ಆಗಿ ಕೂಡ ಇರುತ್ತೆ. ನೀವು ಮಿರರ್ನ ನೋಡ್ಬೋದು. ನಾನಿಲ್ಲಿ ನಾರ್ಮಲ್ ಆಗಿ ಲಿಕ್ವಿಡ್ ಏನು ಬಳಸ್ತೀರ ನೀವು ಮಿರರ್ ಒರ್ಸೋಕ್ಕೆ, ಅದನ್ನ ತಗೊಂಡು ಸ್ಪ್ರೇ ಮಾಡಿ ನೀವು ಇದನ್ನ ಬಳಸ್ಕೋಬಹುದು. ನೆಕ್ಸ್ಟ್ ಬಂದು ಜೊತೆಗೆ ಕೊಟ್ಟಿರುವಂಥ ವುಲನ್ ಪ್ಯಾಡನ್ನು ನಾನಿಲ್ಲಿ ಬಳಸ್ಕೋತಾ ಇದ್ದೀನಿ. ಅದನ್ನು ನೀಟಾಗಿ ಶೈನ್ ಕೊಡೋಕ್ಕೆ, ಮಿರರ್ಗೆ ಒಂದು ಬ್ಯೂಟಿಫುಲ್ ಆಗಿರುವಂಥ ಶೈನ್ ಕೊಡೋಕ್ಕೆ ನಾವು ಇದನ್ನು ಬಳಸೋದು. ನೀಟಾಗಿ ಒಂದು ಎರಡು ರೌಂಡ್ ಇದನ್ನ ಬರ್ಸ್ಕೊಂಡ್ರೆ ಸಾಕು, ಪಳ ಪಳ ಅಂತನ್ನತ್ತೆ ನಮ್ಮ ಕನ್ನಡಿ ಅಂತೂ ತುಂಬಾನೇ ಈಸಿಯಾಗಿ ಆಗತ್ತೆ. ನೆಕ್ಸ್ಟ್ ಬಂದು ನಾನಿಲ್ಲಿ ಪುಟಾಣಿ ಬ್ರಷನ್ನ ತಗೊಂಡು ಸಿಂಕನ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಾಯ್ತು ಅಂತಂದ್ರೆ ಲಿಟ್ರಲಿ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಷ್ಟು ಬ್ಯೂಟಿಫುಲ್ ಆಗಿ ಎಷ್ಟು ಈಸಿಯಾಗಿ ನಮ್ಮ ಕೆಲಸ ಆಯಿತು ಅಂತಂದ್ರೆ ತುಂಬಾನೇ ಚೆನ್ನಾಗಿತ್ತು. ಆ್ಯಂಡ್ ಖಂಡಿತ ನೀವು ಒಂದ್ಸತಿ ಟ್ರೈ ಮಾಡಿ. ಈ ಪುಟಾಣಿ ಬ್ರಷ್ ನೋಡೋಕೆ ಅಷ್ಟು ಪುಟಾಣಿ ಆಗಿದೆ, ಬಟ್ ಆದರೆ ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ವಾಟರಲ್ಲೂ ಕೂಡ ನಾವು ತೊಳ್ಕೊಬಹುದು, ನೀಟಾಗಿ ಮೇಂಟೈನ್ ಮಾಡ್ಕೋಬಹುದು. ಯೂಸ್ ಎಲ್ಲ ಆದಮೇಲೆ ನೀಟಾಗಿ ನೀರಲ್ಲಿ ತೊಳ್ಕೊಂಡು ಒಣಗಿಸ್ಬಿಟ್ಟು ಎತ್ತಿಟ್ಕೋಬಹುದು. ನೀವು ಬಿಫೋರ್ ಆ್ಯಂಡ್ ಆಫ್ಟರ್ ಸಿಂಕನ್ನು ನೋಡ್ಬೋದು. ನೆಕ್ಸ್ಟ್ ನಾನಿಲ್ಲಿ ಸ್ಕ್ರಬ್ಬರ್ನ ಬಳಸ್ತಾ ಇದ್ದೀನಿ. ನಾವು ಸ್ಲ್ಯಾಬ್ಸನ್ನ ನೀಟಾಗಿ ಯಾವಾಗಲೂ ಸೋಪ್ ಹಾಕಿ ಎಲ್ಲ ಉಜ್ಜಕ್ಕಾಗಲ್ವಲ್ಲ, ಜಸ್ಟ್ ಪ್ಲೇನ್ ವಾಟ್ರಲ್ಲಿ ಒರೆಸ್ಕೊಬಿಡ್ತೀವಿ. ಕೆಲವೊಂದ್ಸತಿ ಬಿಸಿ ಇದ್ದಾಗ ಡೀಪ್ ಕ್ಲೀನಿಂಗ್ ಮಾಡಬೇಕಾದ್ರೆ ಖಂಡಿತ ಈ ರೀತಿ ಕಾರ್ನರ್ಸನ್ನ ಕಾರ್ನರ್ ಬ್ರಷನ್ನು ತಗೊಂಡು ನಾನು ನೀಟಾಗಿ ಕಾರ್ನರ್ಸನ್ನು ಕೂಡ ಒರೆಸ್ಕೋತಾ ಇದ್ದೀನಿ. ನೀಟಾಗಿ ಬಂದ್ಬಿಡುತ್ತೆ, ತುಂಬ ಬ್ಯೂಟಿಫುಲ್ ಆಗಿದೆ, ಈಸಿ ಕೂಡ, ವೆರಿ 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 ಕ್ವಿಕ್ ಅಂತ ನಂಗೆ ಅನ್ನಿಸ್ತು.
ತುಂಬ ಚೆನ್ನಾಗಿದೆ. ಸ್ಲ್ಯಾಬು ಕೂಡ ಅಷ್ಟೇನೆ, ನಾವು ಏನು ಲಿಕ್ವಿಡ್ ಹಾಕ್ತೀವಿ ಅನ್ನೋದ್ರ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ತುಂಬ ಬ್ಯೂಟಿಫುಲ್ ಆಗಿ ಬೇಗ ಬೇಗ ನಮ್ಮ ಕೆಲಸ ಆಯಿತು. ನೆಕ್ಸ್ಟ್ ಬಂದ್ಬಿಟ್ಟು ನಾನು ಈ ಎಕ್ಸ್ಟೆನ್ಷನ್ನ ಬಳಸ್ಕೊಂಡು ಲೆಂತ್ಗೋಸ್ಕರ ನಾವು ಫ್ಲೋರಲ್ಲಿರುವಂಥ ಕಾರ್ನರ್ಸಲ್ಲಿ ನಾವು ಕೆಲವೊಂದ್ಸತಿ ಬಿಟ್ಬಿಟ್ಟಿರ್ತೀವಿ ಒರ್ಸಲ್ಲ. ಸೊ that ನಾವು ಈ ಫ್ಲೋರಲ್ಲಿ ಏನಾದರೂ ಸ್ಕಾರ್ ಆಗಿದ್ರೆ, ಏನಾದರೂ ಕಲೆ ಆಗಿ ಉಳಿದು ಬಿಟ್ಟಿದ್ರೆ ಇದನ್ನ ಬಳಸ್ಕೊಂಡು ನಾವು ನೀಟಾಗಿ ಇದನ್ನ ಯೂಸ್ ಮಾಡ್ಕೋಬಹುದು. ವೆರಿ ಈಸಿ ಟು ಯೂಸ್ ಅಂತ ನಂಗೆ ಅನ್ನಿಸ್ತು. ನಿಮಗೂ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕನ್ನು ಕೊಟ್ಟಿರ್ತೀನಿ, ಒಂದ್ಸತಿ ಚೆಕ್ ಮಾಡಿ, ಓಕೆನಾ?
ಇನ್ನು ನನ್ನ ಮಗಳ ಹತ್ರ ಅಡುಗೆ ಮಾಡೋಷ್ಟರಲ್ಲಿ ಪಾಪ ಅವಳು ಸೆವೆಂಟೀನ್ ಅಂತ ಒಂದು ಪೇಪರನ್ನು ಕಟ್ ಮಾಡಿ ಎ ಫೋರ್ ಶೀಟನ್ನು ಅಲ್ಲಿಟ್ಟಿದ್ಲು. ಇವಳು ಅದನ್ನು ಪಾಯಸ ಮಾಡಿ ನೀರಲ್ಲಿ ಅದ್ದಿ ಎಲ್ಲ ಹಿಂಡಿ ಈ ಥರ ಮಾಡಿಬಿಟ್ಟಿದ್ಲು. ಅವಳಿಗೆ ಫುಲ್ ಡಿಸಪಾಯಿಂಟ್ ಆಗೋಯ್ತು. ಆದರೂ ಕೂಡ ಅವಳು ಏನೂ ಬೈದೆ ಹೋಗಿ ಇನ್ನೊಂದು ಮಾಡಿಕೊಂಡು ಬಂದಳು. ಅಷ್ಟರಲ್ಲಿ ನಾನು ಪ್ರಿಪೇರ್ ಮಾಡ್ತಿದ್ದೆ. ಈ ಬಿರಿಯಾನಿ ಪ್ರಿಪ್ರೇಷನ್ ಲಿಂಕನ್ನು ನಾನು ಇನ್ನೊಂದು ವೀಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಥವಾ ನನ್ನ ಚಾನಲ್ ನೇಮ್ ಟೈಪ್ ಮಾಡಿಬಿಟ್ಟು ಮತ್ತು ಬಿರಿಯಾನಿ ರೆಸಿಪಿ ಅಂತ ಹಾಕಿ ಖಂಡಿತ ಬರುತ್ತೆ ಅನಿಸುತ್ತೆ ಯೂಟ್ಯೂಬಲ್ಲಿ. ಯಾರಿಗೆಲ್ಲ ಮೈಲ್ಡಾಗಿ ಬಿರಿಯಾನಿ ತಿನ್ನಬೇಕು, ಬಟ್ ಆದರೆ ಸ್ಪೈಸಿಯಾಗೂ ಇರಬೇಕು, ಆ್ಯಾವ್ರೇಜಾಗಿ ಮೀಡಿಯಮಾಗಿ ಸ್ಪೈಸಿಯಾಗೂ ಇರಬೇಕು, ಮೈಲ್ಡಾಗೂ ಇರಬೇಕು, ಆ್ಯಂಡ್ ಒಂದು ಡಿಫ್ರೆಂಟ್ ಬಿರಿಯಾನಿ ರೆಸಿಪಿನ ಟ್ರೈ ಮಾಡಬೇಕು ಅಂತಿದ್ರೆ ಖಂಡಿತ ಇದನ್ನು ಟ್ರೈ ಮಾಡಿ. ಸಖತ್ ಅಂದರೆ ಸಖತ್ತಾಗಿರುತ್ತೆ. ವೆರಿ ಮೈಲ್ಡಾಗಿ ಹಾಗೆ ತುಪ್ಪ ಥರ ಇರುತ್ತೆ, ಬಟ್ ಆದರೆ ಪ್ರೊಸೀಜರ್ನ ಪ್ರತಿಯೊಂದನ್ನು ನೀಟಾಗಿ ಫಾಲೋ ಮಾಡಬೇಕಾಗತ್ತೆ. ಒಂದು ಮಿಸ್ ಆದರೂ ಕೂಡ ಎಡವಟ್ಟಾಗುತ್ತೆ. ಸ್ವಲ್ಪ ಪೇಷನ್ಸಿಂದ ಮಾಡಬೇಕಾಗತ್ತೆ. ಒಂದೊಂದು ಬೇಯ್ತಾ ಬೇಯ್ತಾ ನಾವು ಕಾದು ಕಾದು ಮಾಡಬೇಕಾಗತ್ತೆ. ಎಲ್ಲದರಲ್ಲೂ ಎಲ್ಲರೂ ಪರ್ಫೆಕ್ಟ್ ಇರಲ್ಲ, ಕಲಿತಾ ಕಲಿತಾನೆ ನಮಗೆಲ್ಲರಿಗೂ ಎಲ್ಲನೂ ಕೂಡ ಬರೋದು.
ಬಿರಿಯಾನಿ ಎಲ್ಲ ಇಳಿಸಿ ರೆಡಿ ಮಾಡಿ ಇಟ್ಟಿದ್ದಾರೆ. ಬಟ್ಟೆ ಇಲ್ಲತ್ತೆ ಇಲ್ಲ, ಆತ ಇಲ್ಲ, ನನ್ನ ಕೈಯಾಗ ಆಗ್ಬೇಕಲ್ಲ, ಕೆಪಾಸಿಟಿ ಇರಬೇಕಲ್ಲ. So so good. ಅಮ್ಮ ಬಾಯ್ಲಿ ಅತ್ತೆ, ಇದೊಂಚೂರು ಇದು ಇಳಿಸ್ಕೊ ಹಿಡ್ಕೋತೆ. ಬಿರಿಯಾನಿ ಮಾತ್ರ ಓ ಅದರದ್ದಿಲ್ಲ ಅಂತ ಬಂದಿದೆ, ಸಕ್ಕದಾಗಿ ಇದೆ. ಈಗ ಬರ್ಡೇ ಗರ್ಲ್ ಟೇಸ್ಟ್ ಮಾಡ್ತು ನೋಡಲಿ. ಸ್ವಲ್ಪ ಹಾಕೋಣ ಸುಮ್ಮನೆ ಟೇಸ್ಟಿಗೆ ಅಷ್ಟೆ. ಸ್ವಲ್ಪ ನಾನು ತಿಂತೀನಿ ಇದರಲ್ಲಿ. ಹ್ಞೂ ಸಾಕು, ತಟ್ಟೆ ಮುಚ್ಚಿಬಿಡುತ್ತೆ. ನೋಡ್ರಿ ಬ್ಲಷ್ ನೋಡ್ರಿ, ಏನು ಏನು ಬ್ಲಷ್. ಈ ಔಟ್ಫಿಟ್ ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಸೊ that ನೀವು ಚೆಕ್ ಮಾಡ್ಬೋದು. ಇಂಟ್ರೆಸ್ಟ್ ಇದ್ದರೆ ನಿಮಗೂ ಈ ಥರ ಔಟ್ಫಿಟ್ ಬೇಕು ಅಂತಂದರೆ ಚೆಕ್ ಮಾಡ್ಬೋದು, ಓಕೆನಾ? ಏನಕ್ಕ ಹೇಳ, ಸಖತ್ತಾ? ಬಿಸಿ ಬಿಸಿ ಹೋಗಿ ಹೋಗ್ತಾ ಇದೆ. ಹ್ಞೂ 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 ಸೊ Biryani ಹೇಗಿದೆ ಅಂತ ನೋಡೋಣ. ಬಾಯಲ್ಲಿಟ್ಟರೆ ಹಂಗೆ ಮೆಲ್ಟ್ ಆಗ್ತದೆ, ಸಕ್ಕತ್ತಾಗಿದೆ, ಜಾಸ್ತಿ ಚೆನ್ನಾಗಿದೆ. ಬರ್ಡೇ ನಿಂಗೆ ಹೇಗೆ ಅನ್ನಿಸ್ತು?
ಸಖತ್ತಾಗಿದೆ, ಬಿಸಿ ಬಿಸಿ ತಿಂತಾ ಇದ್ರೆ ತುಂಬಾ ಚೆನ್ನಾಗಿದೆ.
ಹ್ಞೂ ಯಮ್ಮಿನಾ? ಓಕೆ ಬನ್ನಿ, ನೆಕ್ಸ್ಟ್ ಬರ್ಡೇ ಸೆಲೆಬ್ರೇಷನ್ ಮಾಡೋಕೆ ಹೋಗೋಣ. ಹಾಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಬಿರಿಯಾನಿ. ಬರ್ಡೇ ಸೆಲೆಬ್ರೇಷನ್ಗೆ ಎಲ್ಲರೂ ಕೂಡ ಗ್ಯಾದರ್ ಅಪ್ ಆಗಿದ್ದೀವಿ. ಈಗ ಬರ್ಡೇ ಸೆಲೆಬ್ರೇಷನ್ನ ಸ್ಟಾರ್ಟ್ ಮಾಡಬೇಕು. ಬರ್ಡೇ ಗರ್ಲು ಕೂಡ ರೆಡಿ ಆಗಿದ್ದಾಳೆ.
ಎಲ್ಲಿ
ಯಾರ ಬರ್ಡೇ ಆದ್ರೂ ನಮ್ಮ ಶುಕಿ ಬರ್ಡೇನೆ.
ರೆಡಿ ಆಗ್ಬಿಟ್ಟಿದ್ಯಾ ಚಿನ್ನಿ?
ಹಾಂ ಮನೆ
ಏನು?
ಹ್ಮ್
ಓ, ಆಮೇಲೆ ಯಾರನ್ನ ಚಿಕ್ಕ ಮಗು ಒಂದ್ ಮಾತಾಯ್ತು.
ಹ್ಮ್
ಅವಳೇ ತೆಗಿಲಿ, ಅವಳೇ ಸರ್ಪ್ರೈಸ್ ಆಗ್ಲಿ ಅನ್ಬಿಟ್ಟು.
ಏನ್ ಸರ್ಪ್ರೈಸು ಇಲ್ಲ, ಓವರ್ ಎಲ್ಲ ಬೇಡ. ಪಾಪ ಅವಳು ಜಾಸ್ತಿ ಇಕ್ಕೊಂಬಿಟ್ರೆ ಕಷ್ಟ ಆಮೇಲೆ, ಅದಕ್ಕೆ. ಇದೇನಿದೆವ ಏನೋ ರಿಯಾಕ್ಟೇ ಮಾಡ್ತಾ ಇಲ್ಲ.
ಇರಕ್ಕ, ಇನ್ನ ಫುಲ್ ನೋಡಿಲ್ಲ. ನಿಮ್ ಬ- ಬಟ್ಟೆ ಪ್ರಕಾರ ಅಮ್ಮ ಮಾಡ್ಸಿರೋದು ಗ್ರೀನ್ ಇರ್ಲಿ ಅಂತ.
Green white.
ಹ್ಮ್ ಅದ್ಯಾವ್ದೋ ಇನ್ನೊಂದ್ ನೋಡಿದ್ರಿ, ನನ್ಗೆ ಯಾಕೋ ಅದು ಸಿಂಪಲ್ ಆಯ್ತು ಅನ್ಸ್ತು.
ಅಯ್ಯೋ, ನಿಂಗೆ ಅದನ್ನ ನೋಡಿದ ತಕ್ಷಣ ನಿಂಗೆ ಏನ್ ಅನ್ಸ್ತು ಅಷ್ಟು ಕತೆ?
ಚೆನ್ನಾಗೈತೆ ಅನ್ಸ್ತಾ, ಚೆನ್ನಾಗಿಲ್ಲ ಅನ್ಸ್ತಾ?
ಚೆನ್ನಾಗೈತೆ.
ಇದ್ ಎತ್ಬಿಡು, ಇನ್ ಎತ್ಬಿಡೋಣ ಬೇಕಾದ್ರೆ.
ಇದು ಚೆನ್ನಾಗೈತೆ ಅನ್ಸ್ತು, ಲಾಸ್ಟ್ ಟೀನೇಜ್ ಇಯರ್ ಅಂತ.
ಹಾ, ನಾನೇ ಬರ್ಸಿದ್ದದು.
ಚೆನ್ನಾಗೈತೆ.
ನಾವು ಆಕ್ಚುಲಿ ಬೇರೆ ತರ ನೋಡಿದ್ದು, ಇಷ್ಟ್ ಮಾತ್ರ ಬಂದೈತದು, ಕಟ್ ಮಾಡಾಯ್ತು.
ಹ್ಮ್
ಏ ಸಕ್ಕತ್ತಾಗೈತೆ, ಎಂಜಾಯ್ ಮಾಡು ಅಷ್ಟು. ಇದು ಸೆವೆಂಟೀನ್ ಸೆವೆಂಟೀನ್
ಸೆವೆಂಟೀನ್ ಹಿಡ್ಕೊಬೇಕು, ಯಾರು ಹಿಡ್ಕೊಳೋದು?
ಟಾರ್ಚ್ ಕೊಡ ನಿನ್ ಫೋನು. ಇರೋ ಇರೋ
ಹೀರೋ ಕಾಣಿಸ್ತಿತ್ತಾ? ಹ್ಞೂ, ಕಾಣಿಸ್ತಿತ್ತು.
ಇರು. ಎಲ್ಲಾರು ಯಾಕೆ?
ನಾವಿಬ್ರು ಹಿಂಗ್ ಹಿಡ್ಕೊಳಣ, ಏನಂತ್ಯ?
ಹಿಂಗೇನ ಹಿಂಗೆ ಮೇಲೆ ಇಟ್ಕೋ, ಸೈಡ್ ಕಾ ಒಂದು.
ಅಮ್ಮ ತಣ್ಣಗೈತಾನೆ.
ಇರು ಇರು ಇರು.
ಇಲ್ಲೇ ಆಗಲ್ಲ ನನಗೆ.
ಏ ಹಂಗೆ ಇರು, ಹಂಗೆ ಇರು.
ಸಾಕಚ್ಚಿ.
ನೀಟಾಗಿ ನಗಿ, ನೀಟಾಗಿ ನಗಿ, ಚೆನ್ನಾಗೈತದು.
ಇಕ್ಕನ್ ಇಲ್ಲಿ ಇಲ್ಲಿ ಇಲ್ಲಿಕನ್ ಇಲ್ಲಿಕನ ಹಂಗೆ.
ಬಿಟಿಲಿ ಬಿಟಿಲಿ.
ಇಲ್ಲಿ ಬರ್ತದೆ.
ನಿಂಗೇನೋ ಮಾಡ್ಸೋಣ, ಒಂದು ಕಾರ್ ಮಾಡ್ಸೋಣ ಬಿ ಎಂ ಡಬ್ಲ್ಯೂ ತರ.
ಅಲ್ಲ
ಅಲ್ಲ,
ಸೋಪು, ಬ್ರಷ್.
ಬಟ್ಟೆ
ಈ ಫೋಟೋಶೂಟ್ ಮಾಡೋಷ್ಟ್ರಲ್ಲಂತೂ ಅಬ್ಬಾ, ಎಷ್ಟು ಮಾತಾಡಿದ್ರು ಅಂದರೆ ನನ್ನ ತಲೆನೇ ಸಿಡ್ದೋಗ್ತಾಯಿತ್ತು, ಅಷ್ಟು ಮಾತಾಡಿದ್ರು. ಇನ್ಕ್ಲೂಡಿಂಗ್ ಮೀ, ನಾನು ಕೂಡ ಕೆಲವೊಂದು ಸತಿ ಮಾತಾಡಿದ್ದೀನಿ. ಮಕ್ಕಳ ಜೊತೆ ಸೇರಿ ಮಕ್ಕಳಾಗಿ ಹೋಗ್ಬಿಟ್ಟಿದ್ದೆ ನಾನು ಕೂಡ. ಬಟ್ ಆದರೆ ನಮ್ಮ ಚಿಕ್ಕ ವಯಸ್ಸಿನ ನೆನಪುಗಳೆಲ್ಲ ನಂಗೆ ತುಂಬ ಕಾಡುತ್ತೆ. ಅಂದರೆ ನಾವೇನು ಆಟಾಡ್ತಿದ್ವಿ ಜಾಸ್ತಿ, ನಾನು ದೊಡ್ಡವಳಾಗಿದ್ದೆ ಅಲ್ವಾ, ಇವ್ರನ್ನೆಲ್ಲ ಗ್ಯಾಂಗ್ ಮಾಡಿಕೊಂಡು ಆಟಾಡ್ತಿದ್ವಿ. ಆಟ ಸಾಮಾನಾಟ, ಆಟ ಸಾಮಾನಾಟ, ಆಟ ಸಾಮಾನಾಟ. ನೀವು ಕೂಡ ದೊಡ್ಡವರಾದಮೇಲೆ, ಅಂದರೆ ದೊಡ್ಡ ಮಗ್ ಮೊಮ್ಮಗಳಿರ್ತಾರಲ್ಲ, ಅವ್ರದ್ದು ಬಾಸಸಮ್ ಜಾಸ್ತಿ ಇರುತ್ತೆ. ಅದೇ ಪ್ಲೇಸಲ್ಲಿ ನಾನಿದ್ದೀನಿ. ನೀವು ಯಾರಾದರೂ ದೊಡ್ಡ ಮೊಮ್ಮಗಳಾಗಿ ನಿಮ್ಮ ಪುಟ್ಟ ಪುಟ್ಟ ಮಕ್ಕಳನ್ನೆಲ್ಲ ಸೇರಿಸ್ಕೊಂಡು ಆಟ ಸಾಮಾನೆಲ್ಲ ಆಟ ಆಡ್ತಿದ್ರಾ? ನಿಮ್ಮ ಟೈಮ್, ನಿಮ್ಮ ಸಮ್ಮರ್ ಹಾಲಿಡೇಸ್ನ ಹೇಗೆ ಸ್ಪೆಂಡ್ ಮಾಡ್ತಿದ್ರಿ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ಕೆಲವೊಂದು ಸತಿ ನಾವು ಊರಿಗೂ ಕೂಡ ಹೋಗ್ತಿದ್ವಿ. ನಂಗೆ ಊರಿಗೆ ಹೋಗೋದಂದರೆ ಪಂಚ ಪಂಚ ಪ್ರಾಣ ನಂಗೆ ಅಲ್ಲಿ ಹೋಗೋದಂದರೆ. ಆದರೂ ಕೂಡ ನಂಗೆ ಇವ್ರ ಜೊತೆ ಎಲ್ಲ ಆಟಾಡೋಕ್ಕೂ ಇಷ್ಟ ಆಗ್ತಿತ್ತು. ಮಿಕ್ಸ್, ಅಲ್ಲರ್ಧ ಇಲ್ಲರ್ಧ, ಅಲ್ಲಿ ಒಂದುವರೆ ತಿಂಗಳು ಇಲ್ಲಿ ಒಂದುವರೆ ತಿಂಗಳು ಆಗ್ಬಿಡ್ತಿತ್ತು ನಂದು. ಬಟ್ ಆದರೆ ಈ ಫೋಟೋಶೂಟ್ ಅಂತೂ ಸ್ಪೆಷಲಿ ಸೆವೆಂಟೀನ್ ಅಂತ ಈ ಶ್ಯಾಡೋನ ಬಿಟ್ಟು ಫೋಟೋ ಇಡ್ತಿತ್ತಂತೂ ಸಖತ್ತಾಗಿ ಬಂದಿತ್ತು. ಅವಳು ಎಲ್ಲ ಪ್ರಿಪೇರ್ ಆಗಿದ್ರು ಆಗಿದ್ಲು ಆಲ್ರೆಡಿ ಹೇಗೆ ಫೋಟೋಶೂಟ್ ಮಾಡ್ಕೋಬೇಕು ಅಂತ ಹೇಳಿ.
ಪಪ್ಪಿ ಕೊಡ್ ಚಿಚಿಕ. ಏ ಸೆಕೆ ಗಾಳಿ ನೋಡಿ ಹೆಂಗ್ ತಕೊಂತವಳು.
ಇಡ್ಲಾ ಹೆಂಗೆ ಇಡ್ಲಾ?
Happy birthday to you. Happy birthday to you. Happy birthday to you.
ಅಮ್ಮು ನೀಟಾಗಿ ನಗಿತಾ ಇಲ್ಲ ಅಮ್ಮು. ಋತಿಕ್ ನಂಗೆ ಲೇಸರ್ ಹಾಕ್ಸ್ಕೊ.
Super ಅಮ್ಮೋ, ನಿನ್ ಡ್ರೀಮ್ ಕಮ್ ಟ್ರೂ. ಹೋಗು.
ಏ ಇನ್ನೊಂಚೂರು ಈ ಸೈಡ್ ದಾರು.
ಓ ಪರ್ಫೆಕ್ಟ್ ಪರ್ಫೆಕ್ಟ್.
ದಾರು ಇನ್ನೊಂಚೂರು ಈ ಸೈಡ್, ಈ ಸೈಡ್.
ಏ ಮಗನೇ ಮಗನೇ ಬೈಲಿ ಸೀನ್ ಇವಾಗೆ ಸೂಟ್ ಆಗೋದದು. ಏ ವಾ ಪಾಪ ಹುಡ್ಕ ಇನ್ನೂ ಬಂತು.
ಇಲ್ಲ ಇಲ್ಲ, ಕೆಳಗಡೆ ಇದ್ದಾರು ಅವಾಗ್ಲೇ ಕರೆಕ್ಟಾಗಿ ಇಟ್ಕೊಂಡಿದ್ದೆ.
ನಾನು ಹಿಡ್ಕೊಂಡ್ಲೇನೆ ಕೆಳಕ್ಕ ಆಸೆ ಪೂರೈತಕ್ಕ.
This is good.
ಸಖತ್ತಾಗೈತೆ. ಸಾಕ್ ಬಿಡಕ್ಕ, ಸಾಕ್.
ಸಾಕ್ ಬಿಡು, ಚೆನ್ನಾಗಿ ಬಂದೈತೆ.
ಅಕ್ಕ, ಇದು ಊಬದಷ್ಟೇ. ಹೂ ಬೇಡ ಬಿಡೆ.
ವಿಡಿಯೋ ಹಿಡ್ಕೊಳ.
ವಿಡಿಯೋಕಾ?
Guys, video is done. ನಮ್ ಶುಕಿ ಅಂತ full excitement. Happy birthday, happy birthday Shuki. ಸುಮ್ಮನೆ ಇರಬೇಕು.
ಪಲ್ಲವಿ ಫೋಟೋ ಶೂಟ್ ಮಾಡಿದೀವಿ ನೋಡಿ ಗೈಸ್.
Almost done.
ಇವನು
ಹಾಳು ಮಾಡೋದು, ಹಾಳು ಮಾಡೋದು. ನೋಡಿದ್ರಾ ಏನೇನು ಹೇಳ್ತಾಳೆ ನಮ್ಮ ರಶ್ಮಿ ಅಂದ್ರೆ ಎಣ್ಸೋದ್ರಾಗಂತೂ ಗೈಸ್.
ಅಯ್ಯಮ್ಮ, ನಿಮ್ ಫೋಟೋಸ್ ಆಯ್ತಾ?
ಫೋಟೋ
ಪಾಪ ನಮ್ಮ ಮಗು ಕಾದು ಕಾದು ಸುಸ್ತಾಗೋದು.
ಕೇಕ್ ನಕ್ಕಂತವಳೆ.
ಅವಳೆ ಒಂದ್ ಚೂರ್ ಎಲ್ಲ ಕೈಗೆ ಕೊಡಿ
ನಮ್ ರಶ್ಮಿ ಕತೆ ಮುಗಿಯಲ್ಲ ಗೈಸ್. ಎಂತ ಅಂದ್ರೆ ಬಾ ಆಗಲ್ ನೋಡ್ರಿ, ಕೇಕ್ ತಿಂದೇ ಬಿಟ್ಲು, ಬರ್ತಡೆ ಮಾಡ್ಕಡೆ ಬಿಟ್ಲು. ಖುಷಿನಾ ರಶ್ಮಿ?
ಇಲ್ಲಿ ಫುಲ್ ಸೈಡ್ಸ್ ಎಲ್ಲ.
ಹಾ.
Happy birthday to you.
Happy birthday to you Lakshmi Chichi.
ಕೂದಲೈತೆ ಕಂದ.
Happy birthday to you Lakshmi Chichi.
ಅಕ್ಕ ಬೇಡ.
ಇವನೊಬ್ನು ಇಲ್ಲಿ ಕುತ್ಕೊಂಡು, ಅವನೊಬ್ನ ಅಲ್ಲಿ ಕುತ್ಕೊಂಡು, ಇವಳೊಬ್ಳು ಇಲ್ಲಿ ಕುತ್ಕೊಂಡು,
ಅಲ್ಲ.
ಫ್ಯಾನ್ ಬಿಡ ಅಂದ್ರೆ ಲೈಟ್ ಬಿಡ್ತಾನೆ ಲೈಟ್.
ಒಂದು ಯೂಸ್ ಇಲ್ಲ.
ಹ್ಯಾಪಿ ಬರ್ತ್ಡೇ ಕಂಚಿ ಚಿಚ್ಚಿ.
ಗೈಸ್, ಲೈಟ್ ಬಿಡ ಅಂದ್ರೆ ಫ್ಯಾನ್ ಬಿಡ್ತಾನೆ.
ಫ್ಯಾನ್ ಬಿಡ ಅಂದ್ರೆ ಲೈಟ್ ಬಿಡಕ್ ಹೋತಾನೆ.
ಹಾ, ನೀವು ಕಟ್ ಮಾಡ್ರಿ ಕೇಕ್.
ಹ್ಯಾಪಿ ಬರ್ತ್ಡೇ ಟು you ಅಂತ ಹೇಳ್ಬೇಕು. ಏನಿಲ್ಲ, ಸ್ಕೂಲ್ ಆಗಿದ್ದು ಹಂಗೆಲ್ಲ ಹೇಳ್ತಾರೆ. Happy birthday to you, happy ಬ ಅದೇ ಅದೇ ಕತೆ.
ಬರ್ರೋ ಬರ್ರೋ.
ಬಂದ್ರೋ ಹೋಗ್ರೋ ಅಣ್ಣ ಹೋಗ. ಏ ಗಿಫ್ಟ್ ಕೊಡೋ, ಗಿಫ್ಟ್ ಕೊಡೋ ತಂಗಿಕ.
ಏನ್ ಗಿಫ್ಟ್ ಇಲ್ಲ ಗೈಸ್. ಇವನ್ ಬರೀ ಫ್ಯಾನ್ ಬಿಡ್ತಾನೆ. ನಿಜ ಏನ್ ಗೊತ್ತಾ, ಅವ್ನ್ ನಿಂಕ ಶೂಸ್ ಬುಕ್ ಮಾಡಕ ಎಷ್ಟು ಪ್ರಯತ್ನ. ಪಾಪ ಇವನು ಇವನು ಕಷ್ಟ ಬಿದ್ದ. ನಂಗೆ ಸ್ಟಾಕ್ ಬಂದಾಗ ಇಸ್ಕೊಡ್ಬೇಕು.
ನೋಡಿದೆ ಅವಾಜು ರಿಕ್ವೆಸ್ಟ್ ಅಲ್ಲ ಋತಿಕಾ, ಅವಾಜ್.
ಮುನ್ನ ನಾವೇನೆ ಗಿಫ್ಟ್ ಅಮ್ಮಗ ಗಿಫ್ಟ್ ಕೊಟ್ಟಿಲ್ಲ ನೀನು.
ಏನ್ ಚಿನ್ನಿ ಇದು ಗಿಫ್ಟ್ ಏನು?
ನೀನೇನ್ ಕೇಕ್ ಸಾಕು ಗಿಫ್ಟ್ ಕೊಡು, ಗಿಫ್ಟ್ ಕೊಡು.
ಕಿಸಿ ಕೊಟ್ಬಿಡು ಅಷ್ಟೇ, ಅದೇ ಗಿಫ್ಟ್.
ಕೊಡ್ತೀನಿ.
ಕಿಚಿ ಕೊಟ್ಬಿಡು ಅಕ್ಕಂಕ ಅಷ್ಟೇ, ಹೋಗು.
ಗಿಫ್ಟ್ ಇಲ್ಲ ಅಕ್ಕ ನನ್ನ ಹತ್ರ. ಬಳೆ ಕೊಟ್ಬಿಡೋಗ್ ನಿಂದೊಂದು.
ಸೊ ಗೈಸ್, ಇವಾಗ ಕೇಕ್ ಎಲ್ಲರೂ ಗಿಫ್ಟ್.
ಇಲ್ಲ ನೋಡೆ, ನಮ್ಮ ಮಗು ನೋಡಕ್ಕೆ. ಏ, ಇನ್ನೊಂದ್ ಏ, ಇನ್ನೊಂದ್ ಬಳೆ ಇಲ್ಲ, ಒಂದೇ ಐತೆ, ಇನ್ನೊಂದ್ ಬಳೆ ಇಲ್ಲ.
ಯಾವ ಇಲ್ಲ.
ಇಲ್ಲ, ಆ, ಇಲ್ಲ ಅದೇ ಹಾಕಿದ್ನೆ.
ಇಲ್ಲಿ
ಸರಿ ಇಂದಾಕ.
ಇದನ್ ಮಾತ್ರ ಅಮ್ಮ ಒಂದು ಇಪ್ಪತ್ತು ಸಾವಿರ.
ಹ್ಞೂ ಬರ್ತೈತೆ.
ನಮ್ಮವನಾದರೂ
ಅರುಣಿಗೆ ನಮ್ಮವಳ.
ಅವಳು ಮೆಟ್ಸ್ಕೊಳಲ್ಲ ಹಿಂಗೆ ಹಿಂಗೆ.
ಬೆಳ್ಳಿ
ನೀನ್ ಕೊಟ್ರಲ್ಲ ಬಾರ ಸಾಕು ಶ್ರುತಿ.
ಬಾರೋ ಸರ್ವೇಶ.
ಏ, ಸಾಕು, ನಾನು
ಏ ಜಗಳ ಆಡ್ತಾರಪ್ಪ ಇವ್ರಿಬ್ರು. ಏ ಹೋಗ್.
ಏ ಹೋಗೋ, ಓವರ್ ಆಕ್ಷನ್ ಆಡ್ಬೇಡ.
ಏನಾಗಲ್ಲ, ಹೋಗ.
ಈ ಡೌ ಏ ಹೋಗ ಧರಣಿ.
ಸರಿಯಬೇಕು ಹೋಗ.
ಗಾನ್ಸಲಿ ಬಿಡು, ಹೋಗು.
ಹೋಗಲೇ, ಏನಾಗಲ್ಲ, ಹೋಗಲೇ.
ಸಿಕ್ಬಿಟ್ಟಿದ್ಯಾ ಪಾಪ.
ಏ, ಏನ್ಕೆ ಮಾತಾಡಲ್ಲ ನೀವಿಬ್ರು?
ಗೈಸ್, ಅವತ್ತು ಅಂಗಡಿಗೆ ಹೋಗು ಅಂದಿದ್ದೆ ಗೈಸ್, ಹೋಗಿಲ್ಲ ಅಷ್ಟೇ.
ಏ ಹೋಗಲೇ, ಹೋಗ, ಮಾತಾಡ್ಸ ಹೋಗ.
ಅತ್ತಿಂದ ಅವ್ರವ್ರು ಇತ್ತಿಂದ
ನೀನ್ ಎಷ್ಟ್ ದಿವಸ ಎಲ್ಲ ಓದ್ತೀರಾ?
ಏ ಬಾರೆ. ಅಷ್ಟೇ.
ಮಾತಾಡ್ರೋ, ಮಾತಾಡ್ರಿ.
ಆ, ಆ. ಏ ಹೋ ಧಾರಿಣಿ.
ಏ ಮುನ್ನು, ಸೈಕಲ್ ಗ್ಯಾಪಾಗ ನಿಂದೇನಲ್ಲಿ ಬಾ.
ಅಂಗಡಿಗೆ ಹೋಗ್ದಿರೋ ರೀಸನ್ ಮಾತಾಡ್ತಾ ಇಲ್ಲ ನೋಡಿ ಗೈಸ್.
ಎಂತ ಅಣ್ಣ ತಂಗಿ.
ನಾವು ಮಧ್ಯಾಹ್ನ ತಾನೇ ನಾಯಿ ಕತ್ತೆ ಉಂಡೆ ಹಂಗೆ ಹಂಗೆ ಅಂತೆಲ್ಲ ಜಗಳ ಆಡಿದ್ವಿ.
ಹೆಂಗಂದ್ರೆ ಯಾವ ರೇಂಜ್ ಕಂದ್ರೆ ಹೇಳಕ್ಕೆ ಆಗಲ್ಲ ಆ ರೇಂಜ್. ಮಾತಾಡ್ರಿ ನೋಡೋಣ, ಮಾತಾಡ್ರಿ.
ಏನ್ ಮಾತಾಡ್ಬೇಕಕ್ಕ?
ಹೇಳ, ಹ್ಯಾಪಿ ಬರ್ತ್ಡೇ ಹೇಳಲ್ಲ.
Happy birthday, happy birthday. ಅಷ್ಟೇ, ಹಂಗೆ ಮಾತಾಡೋದು ನಾವು.
ಹೌದೇನೆ? ಹಂಗೇನೆ?
ಅಲ್ಲ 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 ಅಲ್ಲ.
ಇನ್ನೇನಂತ ಹೇಳ್ತಾನೆ ಉಪಕಾರಲೇ ಮಾತಾಡ್ಸ.
ಅಷ್ಟೇ ಅಕ್ಕ.
ಫ್ರೆಂಡ್ಸ್ ಆಗ್ಬೇಕು, ಹಂಗೆಲ್ಲ ಮಾತಾಡ್ತಾರೆ.
ಹಂಗೆ ಮಾತಾಡೋದು ನಾವು.
ಏ ಬೆಂಕಿ ಪಟ್ಟಣ ತಿಂತವಳೆ ಗೈಸ್.
ಸರಿ.
ಮಾತಾಡ್ರಿ.
ಹಂಗೆ ಅಕ್ಕ.
ಏ, ಇಬ್ರು ಮಾತಾಡಲ್ಲ, ಇನ್ಮೇಲೆ ಜಗಳ ಆಡೋದ್ ಬೇಡ. ನೀನು ಹಂಗೆ ಹೇಳು, ನೀನು ಹಂಗೆ ಹೇಳು, ಹೇಳು.
ಫಸ್ಟ್ ಅವನೇ ಹೇಳ್ಡು.
ಯಾರ್ ತಪ್ಪು ಫಸ್ಟ್ ಅಂಗಡಿಗೆ ಹೋಗ್ದಿರ ಇದ್ದಿದ್ದು?
ಏ ಯಾರನಾಗ್ಲಿ ಚಿಕ್ಕವನ್ ನೀನು ಕೇಳೋ.
ಇಬ್ರು ಒಂದೇ ಸತಿ ಹೇಳಿ.
ಏನಂತ?
ಹಾ.
ಸಾರಿ ಅಂತ ಹೇಳ್ರಿ.
ಆಯ್ತು, ಸಾರಿ. ಇನ್ನೊಂದ್ಸತಿ ಯಾವತ್ತು ಜಗಳ ಆಡೋದ್ ಬೇಡ ನಾವು.
ಯಾವ?
ಹೇಳಲೇ, ಹಂಗ್ ಮಾಡ್ಕೊಡ್ ಸರ್ವೇಶ, ಮಾತಾಡ್ಬೇಕು.
ಇನ್ನೊಂದ್ಸಲಿ ಏನ್ ಮಾಡಲ್ಲ.
ಹಾ, ಅಷ್ಟೇ. ಅವಳು ಹೇಳ್ಬೇಕು ತಾನೇ, ನೀನ್ ನೀನ್ ಡೌನ್ ಆಗಿದ್ಯಾ, ನೀನ್ ಹೇಳೆ. ಪಾಪ ಮಗುಕ.
ಏನ್ ಹೇಳ್ಬೇಕು?
ತಪ್ಪಾಯ್ತು, ನಾನು ಇನ್ನೊಂದ್ಸತಿ ಮಾತಾಡ್ತೀನಿ
ಜಗಳಾಡಿ ಒಂದ್ ಆರ್ ತಿಂಗ್ಳಾಗಿರ್ಬೇಕು. ಆಯ್ತು ಸರಿ, ನಾನು ಸರಿ ಮಾತಾಡ್ತೀನಿ.
ಹಾ, ಫ್ರೆಂಡ್ಸ್ ಅಷ್ಟೇ. ಇನ್ನೊಂದ್ಸತಿ ಬಂದಾಗ ನೋಡ್ತೀನಿ, ಇದೇ ಕಿರಿ ಕಂಟಿನ್ಯೂ ಆಗ್ಬೇಕಲ್ಲ, ಬಸ್ಗೆ ಹೊಡಿಬೇಕು ಅವಾಗ ಇಬ್ರು.
ಏ ತಿನ್ಸೋಗಿ ರಶು ನೀನು.
ನಾನ್ ಫಸ್ಟ್
ಎಲ್ಲಾರ್ದು ಆಯ್ತು.
ಗೈಸ್, ಇವಳು ಏನೋ ಸುಮ್ಮನೆ ಅಂದಿದ್ದಷ್ಟೇ, ಎತ್ಕೊಂಬ ಹೋಗೋ ಅಂತ, ಎತ್ಕೊಂಬ ಹೋಗೋ ಅಂತ. ಇವಳು ಏನು ಗಿಫ್ಟು ಅಂತ ಫುಲ್ ಆಸೆ ಕೊಂಬಿಟ್ಟವಳೆ. How can you use?
ಏ ಇರೋ, ನಮ್ದು ವಿಡಿಯೋ ಮಾಡು.
Guys, same content ಅಂತ ಕಾಮೆಂಟ್ ಹಾಕ್ಬೇಡಿ ಪ್ಲೀಸ್ ಯಾರೂ, because ನಾವು ಒಂದೇ ಮನೆ, ಒಂದೇ ಕಂಟೆಂಟ್ ಅಫ್ಕೋರ್ಸ್.
ಇಲ್ಲ ಇಲ್ಲ, ಇದೊಂದೇ. ನಾನ್ ಸ್ವಲ್ಪ
ಅಲ್ಲ, ಪಲ್ಲವಿ ಇರೋದು ಒಬ್ಳೆ.
ನೋಡಿ ಗೈಸ್.
Happy birthday.
ನೋಡಿ.
ನೋಡೆ ಅಮ್ಮ.
ಒಂದೊಂದೇ ನೋಡಮ್ಮ.
ಅದ್ ನೋಡ್ಬೇಡ ಫಸ್ಟು, ಅದ್ ನೋಡ್ಬೇಡ ಫಸ್ಟು.
ಫಸ್ಟ್ ಒಂದ್ ಕಾಚ.
ಆಕ್ಚುಲಿ ನಾನು ಶಾರ್ಟ್ಸ್ ಹಾಕೋದೇ ಬಿಟ್ಬಿಟ್ಟಿದ್ದೆ.
ಒಂದ್ ಶಾರ್ಟ್ಸ್. ಇದಿಷ್ಟ ಆಗ್ಬೋದು ನಿಂತ, ಅದಕ್ಕೆ ತಕೊಂಡೆ.
ಚೆನ್ನಾಗೈತೆ.
ಹ್ಮ್ ಆಯ್ತಾ?
ಸುಖಿ.
ಇದು ಇಷ್ಟ ಆಗೋದು ಇಂಥವೇ ಅಲ್ಲ ನೀನ್ ಹಾಕೋದು ಪಿಲ್ ಪಿಲು.
ಏನಿದು? ಒಳಕ ಟಾಪ್ ಅದು. ಎತ್ತು ಮೇಲೆ ಆ ಒಳಕ್ಕೆ.
ಕೆಳಗೆ ಅದು.
ಹ್ಮ್ ಹಂಗೆ.
ಫ್ರಂಟ್ ಇದು.
ಮೇಡಮ್ ಸಾಹೇಬ್ ಅಂತಾರೆ.
ಗಾನು ಅಕ್ಕ, ಅಲ್ಲಿ ನೋಡವಳು ತೂತಿಕ್ಕಿ ತೂತಿಕ್ಕಿ ತಿಂತಾವಳೆ.
ಇದು
ಇದು ಆಗಲ್ಲ.
ಆತೈತೆ ಎಲ್ಲ.
ಎಕ್ಸ್ಪ್ಯಾಂಡ್ ಆತೈತೆ.
ಆತೈತೆ, ಆತೈತೆ. ಚಿಕ್ಕದಾಗಿ ಹಾಕೊಂತಾರಲ್ಲ.
ಹ್ಮ್, ಗೊತ್ತಾಯ್ತು, ಚೆನ್ನಾಗೈತೆ.
ಇದು ಚೆನ್ನಾಗಿದೆ.
ಚೆನ್ನಾಗೈತೆ.
ನಾನು
ಆಯ್ತು ಎಲ್ಲ. ಅಲ್ಲೈತ್ ನೋಡ್, ಕೇಕ್ ತಿನ್ನು.
ಆಕ್ಚುಲಿ ಇದು ಖುಷಿ ಕೊಡ್ತೈತೆ ನನ್ಗೆ ಬಟ್ಟೆ.
ಇದು ಬನ್ನಿ.
ಮತ್ ನಾವ್ ಕಳ್ಸಿದ್ ಖುಷಿ ಇಲ್ಲ. ಅದು ಖುಷಿ ಆಯ್ತು, ನನ್ ವಾಲೆ ತಗೊಂಡೆ ಎಷ್ಟೊಂದು.
ಋತಿಕನ್ ನೋಡಿ ಗೈಸ್, ಏನು.
ಅವಮಾನ ಮಾಡ್ತಾವ್ರ ನನ್ಗ.
ಇವಾಗ ಹಾಕೊಂಡು ತೋರ್ಸ್.
ತಿನ್ನನ.
ಅದಕ್ಕೆ ಬಂದೆ, ಸ್ನ್ಯಾಪ್ ಒಂದು ಹಾಕ್ಬಿಡ್ಬೇಕು.
ಸೂಪರ್ ಆಗತ್ತಲ್ಲ ಫೋಟೋ ಶೂ, ಸಖತ್ತಾಗೈತೆ.
ಇನ್ನೂ ಸ್ವಲ್ಪ ಬಿಸಿ ಬಿಸಿ ಆಗಿದ ತಕ್ಷಣ ನಾವು ತಿಂದ್ಬಿಟ್ಟು ಆಮೇಲೆ ಫೋಟೋಶೂಟ್ ಮಾಡೋಕೆ ಹೋಗ್ಬೇಕಾಗಿತ್ತು ಅಂತ ಅನ್ನಿಸ್ತು ನಂಗೆ. ಊಟ ಮಾಡಬೇಕಾದ್ರೆ ನಂಗೆ ಯಾವತ್ತೂ ಅಷ್ಟೇ ಊಟ ಬಿಸಿ ಬಿಸಿ ಆಗಿರಬೇಕು. ಅವಾಗ ಒಂದು ಸ್ವಲ್ಪ ತಿನ್ನೋಳು, ಇನ್ನೂ ಸ್ವಲ್ಪ ಜಾಸ್ತಿ ತಿಂತೀನಿ ನಾನು. ಆರೋಗಿದ್ರೆ ನನಗೆ ಲೇಝಿ, ನಂಗೆ ಆ ಊಟನೇ ಬೇಡ ಅಂತ ಅಂದ್ಬಿಟ್ಟು ಸೈಲೆಂಟಾಗೇ ಇರ್ತೀನಿ ಹೊರ್ತು ಅದನ್ನು ತಿನ್ನೋ ಪ್ರಯತ್ನ ಮಾತ್ರ ಮಾಡಲ್ಲ. ನನಗೆ ಬಿಸಿ ಬಿಸಿ ಇರಬೇಕು, ಏನೇ ತಿನ್ನಲಿ ಬಿಸಿ ಬಿಸಿಯಾಗಿ ತಿಂದ್ಬಿಡ್ಬೇಕು ನನಗೆ. ನಮ್ಮ ನನಗೆ ಅಂತಲ್ಲ, ನಮ್ಮ ಮನೇಲಿ ಇಲ್ಲಿ ಎಲ್ಲರಿಗೂ ಅಷ್ಟೇನೆ.
ನಿನ್ ರಿವ್ಯೂ ಏನು?
ಮಟನ್ ಬಿರಿಯಾನಿ ತರ ಐತಕ್ಕ, ಪೀಸ್ಗಳೆಲ್ಲ ಹಂಗೆ ನೋಡಕ್ ಹೆಂಗ್ ಗೊತ್ತಿತ್ತು ಮೇಡಮ್?
ಚೆನ್ನಾಯ್ತಾ ರಶ್ಮಿ? ಜಾಸ್ತಿ ಚೆನ್ನಾಯ್ತಾ? ಇನ್ನೊಂದ್ಸತಿ ತಿನ್ನು.
ಇನ್ನ ಬಿಸಿ ತಿನ್ಬೇಕಾಗಿತ್ತು.
ಅತ್ತೆ ಒಂಚೂರು ಹಾಕತ್ತೆ ನಂಗೆ ಸಾಕು. ನೋಡಮ್ಮ.
ಹೊಗೆ ಹೋಗ್ತಾ ಇರ್ಬೇಕಾಗಿತ್ತು.
ಹ್ಞೂ, ಸಾಕು ಸಾಕು.
ಸಖತ್ತಾಗಿತ್ತು.